ಎಲ್ಲರಿಗೂ ಕೂಡ ನೋಟಿಸ್ ಕಳಿಸುವಂತ ಕೆಲಸ ಮಾಡ್ತಾ ಇದೆ. ಈಗಾಗಲೇ ನನ್ನ ಹತ್ರ 100ರಿಂದ 150 ಫಾರಂಗಳು ನಿನ್ನೆಯಿಂದನೇ ಬಂದಿದೆ. ಈ ತರ ಕಳಿಸಿದ್ದಾರೆ, ಏನ್ ಮಾಡೋದು ಅಂತ ಹೇಳ್ಬಿಟ್ಟು. ಇದೇನಾಗಿದೆ ಅಂದ್ರೆ ಬಡವರಿಗೆ ಒಂದು ಮರಣ ಶಾಸನ ಆಗಿದೆ. ಅವ್ರೇನೋ ಮುಖ್ಯವಾಹಿನಿಗೆ ಬರ್ಬೇಕಂತ ಸಾಲ ಸೂಲ ಮಾಡ್ಬಿಟ್ಟು ಇವರು ಒಂದು ಉದ್ಯಮವನ್ನ ನಡೆಸ್ತಾ ಇದ್ದಾರೆ, ಸಣ್ಣ ಒಂದು ಉದ್ಯಮವನ್ನ ನಡೆಸ್ತಾ ಇದ್ದಾರೆ. ಇವರಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಈಗ 3 ವರ್ಷದಿಂದ ಏನ್ ಮಾಡ್ತಾ ಇದ್ರು, 4 ವರ್ಷದಿಂದ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು, ಬ್ಯಾಂಕ್ನವ್ರು ಏನ್ ಮಾಡ್ತಾ ಇದ್ರು, ಯಾಕೆ ನೋಟಿಸ್ ಇಶ್ಯೂ ಮಾಡಿಲ್ಲ? ಈಗ ಏಕಾಏಕಿ ಕೊಡೋದ್ರಿಂದ ಏನ್ ಕಾರಣ ಇದೆ? ಸರ್ಕಾರದ ಬೊಕ್ಕಸ ತುಂಬಿಸ್ಲಿಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರಾ ಬಡವರ ಮೇಲೆ ಬ್ರಹ್ಮಾಸ್ತ್ರವನ್ನ? ಇದನ್ನ ನಾವು ವಿರೋಧಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ 1 ರೂಪಾಯಿ ಕೂಡ ತೆರಿಗೆಯನ್ನ ಕಟ್ಸ್ಕೋಬಾರ್ದು ಇಲ್ಲಿವರೆಗಿಂದು. ಇನ್ನು ಮುಂದಿನ ಬೇಕಾದ್ರೆ ಈ ರೀತಿ ನಿಯಮ ಅಂತ ಮಾಡ್ಲಿ, ನಿಬಂಧನೆಗಳನ್ನ ಮಾಡ್ಲಿ. ಇಲ್ಲಿವರೆಗೆ ಯಾವುದೇ ಮಾಹಿತಿಯನ್ನ ಕೊಡದೆ ಪಾಪ ಅವರು ಹಾಲು ತಗೊಳ್ತಾರೆ, ಹಾಲು ಮಾರಾಟ ಮಾಡ್ತಾರೆ, ಸಾವಿರಾರು ಲೀಟರ್ ಹಾಲು ಮಾರಾಟ ಮಾಡ್ತಾರೆ. ಮಾರಾಟ ಮಾಡೋದು ಹಾಲಲ್ಲಿ ಸಿಗೋದು ಅವರಿಗೆ ಪೈಸೆ ಲೆಕ್ಕದಲ್ಲಿ, ಸಿಗರೇಟ್ ಅಲ್ಲಿ ಸಿಗೋದು ಪೈಸೆ ಲೆಕ್ಕದಲ್ಲಿ. ಬೇರೆ bakery item, home product sale ಮಾಡ್ತಾರೆ. ಹೋಮ್ ಪ್ರಾಡಕ್ಟ್ ಟ್ಯಾಕ್ಸ್ ಎಲ್ಲಿದೆ? ಯಾಕಾಗಿ ಇವರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ನನಗೆ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ನಾವೆಲ್ಲರೂ ಎಲ್ಲರ ಒಂದು ಮಾಹಿತಿಯನ್ನ ಕಲೆ ಹಾಕ್ತಾ ಇದೀವಿ. ಸುಮಾರು 50ರಿಂದ 60 ಸಾವಿರ ನಮ್ಮಲ್ಲಿರೋರಿಗೆ ಎಲ್ರಿಗೂ ನೋಟಿಸ್ ಬಂದೇ ಬರುತ್ತೆ ಅಂತ ನನಗೆ ಗೊತ್ತಿದೆ. ಎಲ್ಲರೂ ಸೇರಿ ಬೇಕರಿಗಳಾಗಿರ್ಬೋದು, ಕಾಂಡಿಮೆಂಟ್ಸ್ ಆಗಿರ್ಬೋದು, ಬೀಡ ಅಂಗಡಿ ಆಗಿರ್ಬೋದು, ಗೋಬಿ ಮಂಚೂರಿ ಮಾಡೋರಾಗಿರ್ಬೋದು, ಫ್ರೈಡ್ ರೈಸ್ ಮಾಡೋರಾಗಿರ್ಬೋದು, ಕಬಾಬ್ ಮಾರೋರಾಗಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಎಲ್ಲರೂ ಸೇರಿ ನಾವು ಸರ್ಕಾರವನ್ನು ಇದು ತಕ್ಷಣ ಇವ್ರೇನಾದ್ರೂ ಇದನ್ನ ವಜಾಗೊಳಿಸಿ ಮಾಹಿತಿಯನ್ನ ಕೊಟ್ಟು ಇಲ್ಲಿವರೆಗೆ ಇದ್ದಿದ್ದಷ್ಟನ್ನು ಇದ್ ಮಾಡ್ಬಿಡ್ಬೇಕಾಗತ್ತೆ, ನಿಲ್ಸಿ ಬಿಡ್ಬೇಕು. ಯಾವುದೇ ಕಾರಣಕ್ಕೂ ಟ್ಯಾಕ್ಸ್ ತಗೊಳ್ಳಲ್ಲ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಮಾಹಿತಿ ಕೊಡದೇ ಇರೋದು ಇವ್ರು ತಪ್ಪಿದೆ, ಮಾಹಿತಿ ಕೊಡದೆ ಈ ರೀತಿಯಾಗಿ ಮಾಹಿತಿ ಕೊಟ್ಟಿರೋದು ತಪ್ಪಿದೆ. ಇದನ್ನ ತಕ್ಷಣವಾಗಿ ಯಾವುದೇ ಕಾರಣಕ್ಕೂ ನಿಮ್ಗೆ ತೆರಿಗೆಯನ್ನ ತಗೊಳ್ಳಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ತಗೊಳ್ತೀವಿ ಅನ್ನೋ ಒಂದು ಮಾಹಿತಿಯನ್ನ ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳಿದ ಹೋದರೆ ನಾವು ಕಡಿಮೆ ಕಡಿಮೆ ಅಂದ್ರು 1 ಲಕ್ಷ ಜನ ಈ ಒಂದು ಪ್ರತಿಭಟನೆಯಲ್ಲಿ ನಾವು ಪಾಲ್ಗೊಳ್ಬೇಕಾಗತ್ತೆ.
ಸರ್, ಅದು ಇಲ್ಲಿವರೆಗೆ ಜಾರಿ ಇರಲಿಲ್ಲ. 2021ಕ್ಕೆ ಈ ಸೇಲ್ ಟ್ಯಾಕ್ಸ್ ಅವರು ಇದನ್ನು ಜಾರಿ ಮಾಡ್ಕೊಂಡಿದ್ದಾರೆ GST. ಆದರೆ 2021ರಿಂದ ಇಲ್ಲಿ ತನಕ ಒಂದು ದಿವಸನೂ ನಾವಿಲ್ಲೆಲ್ಲ ಇದೆಯಲ್ಲ ಬೇಕರಿಯವ್ರು ಯಾರ ಹತ್ರನೂ ಅವ್ರು ಬಂದಿಲ್ಲ. ಇವತ್ತು ಒಂದೇ ದಿಡಾರಾಗಿ ಬಂದು ನಿಮ್ಮದು 50 ಲಕ್ಷ ಇದೆ, ನನ್ನ ಬೇಕರಿ ಬೆಲೆ 5 ಲಕ್ಷ ಇಲ್ಲ, ಮಾರಿದ್ರು ನನಗೆ 5 ಲಕ್ಷ ಬರಲ್ಲ, 55 ಲಕ್ಷ ನಾನು ಎಲ್ಲಿಂದ ತಂದು ಕೊಡ್ಲಿ? ಈಗ ಏನಾಗಿದೆ ದಾರಿ ಅಂತಂದ್ರೆ ಒಂದೇ ಸರ್, ಕುಟುಂಬ ಸಮೇತ ಯಾವ್ದಾದ್ರು ತಗೊಂಡು ಇಲ್ಲ ತಗೊಂಡು ಈ ಸರ್ಕಾರಕ್ಕೋಸ್ಕರ ಹೆಸರು ಹೇಳಿ ಅಂತ ಪರಿಸ್ಥಿತಿ ಬಂದದ್ದು ಸರ್. ಇವತ್ತು ತರಕಾರಿ ಮಾರೋರಿಗೆ ಹಾಕಿದ್ದಾರೆ, ಹಣ್ಣು ಮಾರೋರಿಗೆ ಹಾಕಿದ್ದಾರೆ. ಅವರು ರೈತರು, ಅವರು ಹಣ್ಣು ತಂದು ಹಣ್ಣು ವ್ಯಾಪಾರ ಮಾಡಿ ಮಾರಿದವರಿಗೆ ನೀವು ಹಾಕ್ತಿರೋ 55 ಲಕ್ಷ ಕಟ್ಟಿ ಅಂದ್ರೆ ಆ ತರಕಾರಿ ಮಾರೋರು ಎಲ್ಲಿಂದ ಕಟ್ತಾರೆ ಹೇಳ್ರಿ? ಇದು ಯಾರು ಹೊಣೆಗಾರ? ಯಾರು? ಸರ್ಕಾರ ತಾನೆ. ಇಲ್ಲ ಸಿದ್ದರಾಮಯ್ಯರು, ಉಪಮುಖ್ಯಮಂತ್ರಿಗಳು ಯಾರು ಇದಕ್ಕೆ ತಕ್ಷಣ ಕ್ರಮ ತಗೊಂಡು ಇದನ್ನು ಈ ಟೈಮಲ್ಲಿ ಇರೋದನ್ನು ಮನ್ನಾ ಮಾಡಲಿ. ಮುಂದೆ ಏನು ನಿಯಮ ಮಾಡಬೇಕು ಪ್ರತಿಯೊಬ್ಬರು ಖಂಡಿತವಾಗಿ ಮಾಡ್ತಾರೆ, ಯಾರು ಮಾಡಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ಒಂದೇ ಸಲ ಹೊರೆ ಕೊಡಬೇಡಿ ಸ್ವಾಮಿ, ಎಲ್ಲ ಬಡವರು, ಶ್ರೀಮಂತರು ಯಾರು ಇಲ್ಲ. ಒಂದೇನಂತ ದಾರಿ ಅವರೆಲ್ಲ ಕಟ್ಟಬೇಕು, ಇಲ್ಲ ತಗೊಂಡು ಎಲ್ಲ ಕುಟುಂಬ ಸಮೇತ.
DK Shivakumar sir, ನಾವು ಕೇಳೋದು ನಿಮ್ಮ ಹತ್ರನೇ. ನೀವು ನಮ್ಮ ಕಡೆಯವರಾಗಿ ನಮ್ಗೆ ಈ ತರ ಊಟ ಮಾಡೋಕ್ಕೂ ಬಟ್ಟೆ ಹಾಕೊಳ್ಳೋಕು ನೆಮ್ಮದಿಯಾಗಿರೋಕ್ಕೂ ಬಿಡ್ತಾ ಇಲ್ಲ ನೀವು. ಕಾರಣ ಏನು ಅಂತ ನೀವೇ ತಿಳ್ಕೊಂಡು ಇವೆಲ್ಲ ಕ್ಲಿಯರ್ ಮಾಡ್ಕೊಡೋದು ಅಂತ ಕೇಳ್ಕೊಳ್ತೀವಿ ಅಷ್ಟೇ. 6-7 ವರ್ಷದಿಂದ ಇದೇ ಬಿಸ್ನೆಸ್ ಮಾಡ್ತಾ ಇರೋದು ನಾವು. ಅವಾಗಿಂದ ಏನು 2021 ಇಂದ ನಮ್ಗೆ ಇದುವರೆಗೂ 2025 ವರೆಗೂ ನೋಟಿಸ್ ಬಂದಿದೆ. ಅವಾಗಿಂದ ಸ್ಕ್ಯಾನಿಂಗ್ ಮಾಡಿದ್ವು. 5 ರೂಪಾಯಿ ಕೊತ್ತಂಬರಿ ತಗೊಂಡು ಸ್ಕ್ಯಾನ್ ಮಾಡ್ತಾರೆ, 10 ರೂಪಾಯಿ ಕೊತ್ತಂಬರಿ ಮೆಣಸಿನ್ಕಾಯಿ ತಗೊಂಡು ಸ್ಕ್ಯಾನ್ ಮಾಡ್ತಾರೆ. ಅದೆಲ್ಲ ಇನ್ಕ್ಲೂಡ್ ಆಗಿ 45 ಲಕ್ಷ ನನ್ಗೆ ಅಮೌಂಟ್ ಪೇ ಮಾಡಿದ್ದ ಬಂದಿದೆ. ನಾವು ಜೀವನ ಮಾಡ್ಬೇಕಾ ಮಾಡಬಾರ್ದ? ನಾವು ಮುಖ್ಯಮಂತ್ರಿಗಳು ಕೇಳ್ಕೊಳ್ಳೋದಿಷ್ಟೇ, ಇದೆಲ್ಲನೆಲ್ಲ ಕ್ಯಾನ್ಸಲ್ ಮಾಡೋದು ನಮ್ಗೆ ಅರ್ಜೆಂಟ್. ಯಾಕಂದ್ರೆ ನಾವು ಊಟ ಮಾಡೋಕ್ಕಾಗ್ತಿಲ್ಲ, ನಿದ್ದೆ ಮಾಡೋಕ್ಕಾಗ್ತಿಲ್ಲ, ಏನು ಮಾಡೋಕ್ಕಾಗ್ತಿಲ್ಲ. ಇದರಿಂದ ಟೆನ್ಷನ್ ಇಂದ ಹೊರಗಡೆ ಬರೋಕ್ಕಾಗ್ತಿಲ್ಲ, ಇಲ್ಲಾಂದ್ರೆ ಪ್ರಾಣ ಕಳ್ಕೋಬೇಕಾಗತ್ತೆ ನಾವು.
36-40 lakhs ಇದು ಅಮೌಂಟ್ ಕಟ್ಟಬೇಕು ನೀವು ಅಂತ ಫೋನ್ ಮಾಡಿದ್ದಾರೆ. ಇಲ್ಲ, ಒನ್ ವೀಕಲ್ಲಿ ನೀವು ಬಂದು ಕಟ್ಟಬೇಕು, ಇಲ್ಲ ಅಂದ್ರೆ ನಿಮ್ಮ ಅಕೌಂಟ್ ಸೀಸ್ ಮಾಡ್ತೀವಿ, ಇಲ್ಲ ಅಂದ್ರೆ 18% ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಟ್ಯಾಕ್ಸ್ ಆಗುತ್ತೆ ಡೇಟ್ ಆದ್ಮೇಲೆ. ಆ ತರ ಈ ತರ ಎದುರಿಸ್ತಾ ಇದ್ದಾರೆ. ಈ ತರ ನಾವು ಒಂದೆರಡು ರೂಪಾಯಿ ವ್ಯಾಪಾರ ಮಾಡುವವರು ಪ್ರತಿಯೊಂದು ಎಲ್ಲರೂ ಫೋನ್ ಪೇನೆ ಮಾಡ್ತಾರೆ. ಒಂದು ಬೆಂಕಿ ಪೊಟ್ಟಣ ತಗೊಳ್ಳಿ, ಒಂದು ಸಿಗರೇಟ್ ತಗೊಳ್ಳಿ, ಬಾಳೆಹಣ್ಣು ತಗೊಳ್ಳಿ, ಎಲ್ಲರೂ ಅದ್ರಲ್ಲಿ ನಮ್ಗೆ ಏನು ಸಿಗೋದೇನಿಲ್ಲ ಮೇಡಮ್. ಈ ತರ ಒಂದು ಏಕಾಏಕಿ ಇವ್ರು ಈ ತರ ಒಂದು ನೋಟಿಸ್ ಕೊಡದೆ ಏನು ಹೇಳದೆ ಒಂದು ಇದ್ ಮಾಡದೆ ಏಕಾಏಕಿ ಈ ತರ ಕಟ್ಟಿ ಅಂದ್ರೆ ಎಲ್ಲಿಗೆ ಹೋಗೋದು? ಎಲ್ಲರೂ ಭಯಭೀತರಾಗಿದ್ದಾರೆ ಈ ತರ ನೋಟಿಸ್ ನೋಡಿ.
ನಮಗೆ 1 ವೀಕ್ ಟೈಮ್ ಕೊಟ್ಟಿದ್ದಾರೆ. ಅಂದರೆ ತುಂಬ ಕಷ್ಟ ಮೇಡಮ್. ನಾವು ವ್ಯಾಪಾರ ಮಾಡೋದೇ 10,000, ಅದೆಲ್ಲ ಬರೋದು ಫೋನ್ ಪೇನೆ. ಪ್ಯಾಕೆಟ್ ಹಾಲು ತೊಗೊಂಡ್ರೆ 30 ರೂಪಾಯಿ ಹಾಲು, 30 ರೂಪಾಯಿನೂ ಫೋನ್ ಪೇ ಮಾಡ್ತಾರೆ. ನಮಗೆ ಮಾರ್ಜಿನ್ ಇರೋದು 1 ರೂಪಾಯಿ. ಆ 1 ರೂಪಾಯಿ ಮಾರ್ಜಿನ್ಗೆ 30 ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಂದ್ರೆ ಹೆಂಗೆ? ಅದು ತುಂಬ.
60 ಲಕ್ಷ ಚಿಲ್ಲರೆ ಕಟ್ಟಿ ಅಂತ ಹೇಳಿ ಸರ್ 4 ವರ್ಷದ ಕಳ್ಸೋರು ಸರ್. ನಾವ್ ಎಲ್ಲಿಂದ ಕಟ್ಟೋಣ ಸರ್? ನಾವು ದಿನ ಎಲ್ಲ ಒದ್ದಾಡಿ ಮಾಡಿದ್ರು ನಮ್ಗೆ ಸಿಗೋದು ಲಾಸ್ಟಿಗೆ 500 ರೂಪಾಯಿ. ಮಕ್ಕಳ ಸ್ಕೂಲ್ ಫೀಸ್ ಅದು ಇದು ಬಾಡಿಗೆ ಎಲ್ಲ ಇದ್ರು ಸಾಲ ಮಾಡ್ಕೊಂಡೆ ಜೀವನ ಮಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ಕಟ್ಟಿ ನಾವು ಹೆಂಗ್ ಕಟ್ಟೋದು ಸರ್?
ಸರ್, ಇದು ಒಂದು ವಾರದ ಹಿಂದೆ ನಮಗೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಕಮರ್ಷಿಯಲ್ ಟ್ಯಾಕ್ಸ್ ಅವರು ನೋಟಿಸ್ ಕೊಟ್ಟಿದ್ದಾರೆ ಸರ್. 33 ಲಕ್ಷ ಕಟ್ಟಬೇಕು ಅಂತ ಬಂದಿದೆ. ನನ್ನ ಬ್ರದರ್ದು ಕಾಂಡಿಮೆಂಟ್ಸ್ ಇದೆ, ಟೀ ಕಾಫಿ ಹಾಲು, ಸಣ್ಣ ಉದ್ಯಮ ಮಾಡುವಂತ ಒಂದು ಅಂಗಡಿ. ಇದಕ್ಕೆ 33 ಲಕ್ಷ ಕಟ್ಟಬೇಕು ಅಂತ ಟ್ಯಾಕ್ಸ್ ಕೊಟ್ಟಿದ್ದಾರೆ. ನಮ್ದು ಬೇಕರಿ ಇರೋದೇ 3 ಲಕ್ಷದ ಬೇಕರಿ. ಇದು ಕಟ್ಟಲೇಬೇಕಂತ ಹೇಳಿದ್ರೆ ಇಡೀ ಫ್ಯಾಮಿಲಿ.